నీళ్ళు ఇట్లొస్తా అంట ఈ పిల్లలు ఎక్కడ కన్న పిల్లలు వస్తారా అట్ల పొడి పొడి వస్తారు ఈ నీళ్ళనే పో బట్టలు ఇప్పయాల బేరే బట్టలే మేము ఎవరు ఎవరు దీన్ని సార్ వాళ్ళే లేరు చెప్పడం సార్ ఆటక చెప్పినాము చెప్పినా కానీ సరేలేమ్మా వస్తాము తీపిస్తాము కాళ్ళు చూపిస్తాము లేకకుంటే ఎట్టి చేపిస్తాము అంటే అంటారు వాళ్ళు అంతే ఇంకేది రానే రారు ఇవన్నీ నిన్న కూడా మాటలు మేము బోడాల అయితే మన మమ్మీస్లా మీరు కొట్టిపోయాను సారు నీళ్ళకి ఆ షాట్గాక బాత్రూమ్ గోల్లా మాకు బాత్రూమ్ లేవు బాత్రూమ్ గోకి వచ్చి తీసుకుని వచ్చింది ఈడో జాస్ పడింది దీపాకో రానిచ్చ దీపాయ గడ్డానికి నెల కొనుక్కున్నాను పులిగులు కొరకే ఇంక నుంచి ఇటుకే ఇంకా నుంచి అయ్యో పాప మానే ఉండదు

ಸರ್ ನಮ್ಮ ಹೆಸರು ಸುಧಾಕರ್ ಅಂತ ನಾಗಮಡಿಗೆ ನಾವು ಜನತಾ ಗಾಲ್ನಿ ನಿವಾಸಿಗಳು ನಾವು ತುಂಬ ದಿನದಿಂದ ಅಂದ್ರೆ ಒಂದು ವರ್ಷ ಕೆಳಗಡೆಯಿಂದ ಅರ್ಜಿ ಕೊಟ್ಟಿದ್ವಿ ಆಲ್ರೆಡಿ ಈ ತರ ಮಳೆ ಬಂದಾಗ ನೀರು ನಿಲ್ಲುತ್ತೋ ಅಂತ ನಾವು ಹಲವಾರು ಸರ್ತಿ ಮನವಿ ಮಾಡ್ಕೊಂಡಿದ್ದೆ ಬಟ್ ಅವರು ಯಾವುದೇ ರೀತಿ ರಿಯಾಕ್ಷನ್ ಕೊಟ್ಟಿಲ್ಲ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಹಲವಾರು ಇಲ್ಲಿ ಬಂದು ಬರ್ತಾರೆ ನೋಡ್ತಾರೆ ಹೋಗ್ತಾರೆ ಅಷ್ಟು ಬಿಟ್ಟರೆ ಏನು ಮನವಿ ಇದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವರು ಈ ಇಲ್ಲಿ ಕಾ ಹಲವಾಸು ಕಾಲುವೆ ಮಾಡಕ್ಕೆ ಡ್ರೈನೇಜ್ ಮಾಡ್ಬೇಕಂದ್ರೆ ಅಲ್ಲಿ ಹೇಳಿದ್ವಿ ಡ್ರೈನೇಜ್ ಆಗಿದೆ ಆಲ್ರೆಡಿ ಆ್ಯಕ್ಷನ್ ಪ್ಲಾನಲ್ಲಿ ಇಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದಲ್ಲಿ ಆಗೈತೆ ಬಟ್ ಅದು ಅವ್ರು ಇಲ್ಲ ಅದು ಏನಕ್ಕೆ ಮಾಡ್ತಾ ಇಲ್ಲ ಏನಿದ್ರಿಂದ ಅಂತ ನಮ್ಗೆ ಇಲ್ಲ ತಾವು ದಯಮಾಡಿ ನಮ್ಮಿಂದ ಏನಾದರೂ ನಮಗೆ ಅನುಕೂಲ ಮಾಡಬೇಕಂದ್ರೂ ಕೋರ್ಕೊಳ್ತಾಯಿದ್ವಿ ನಾವು ಹಲವಾರು ಸತಿ ಪೀಡುವಾಗಿ ಮನವಿ ಮಾಡಿದ್ವಿ ಆದರೆ ಅವರು ಯಾವುದೇ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ನಮ್ಮನ್ನು ಎಷ್ಟೋ ಸತಿ ಮನವಿ ಪತ್ರ ಕೊಟ್ಟಿದ್ದೀವಿ ಫೋಟೋ ಸಮೇತ ಜಿ ಪಿ ಎಸ್ ಫೋಟೋ ಸಮೇತ ತೋರಿಸಿದೀವಿ ಈ ರೀತಿ ಆಗ್ತಾ ಇದ್ದೀನಿ ಇಲ್ಲಿ ಕರ್ಕೊಂಡು ಬಂದು ತೋರಿಸಿದೀವಿ ಆದ್ರೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ನೆಗ್ಲೆಟ್ ಮಾಡ್ತಾ ಇದ್ದಾರೆ ಹಾ ಯಾರು ಪಿ ಡಿಒ ಅಂತ ಸರ್ ಅಂತವರು ಇಲ್ಲಿ ಈ ಬೈಕ್ ಸ್ಕೂಟ ಏನು ಓಡಾಡಕ್ಕೆ ಆಗ್ತಾ ಇಲ್ಲ ಸ್ಕಿಡ್ ಆಗಿ ಬೀಳ್ತಾ ಇದಾರೆ ನಮ್ಮ ಇಲ್ಲಿ ಮುದುಕರಿದ್ದಾರೆ ಅವರು ಓಡಾಡಕ್ಕೆ ಆಗ್ತಾ ಇಲ್ಲ ಮೊನ್ನೆ ಯಾರು ಅಜ್ಜಿ ಬಿದ್ದೋದ್ರಿ ಇಲ್ಲಿ ನೀರಲ್ಲಿ ಮಕ್ಕಳು ಇದ್ದಾರೆ ಇಲ್ಲಿ ಹಾ ಈ ನೀರು ಬಂದು ಸೊಳ್ಳೆ ಕಾಟ ಜಾಸ್ತಿಯಾಗಿದೆ ನಮಗೆ ಅನಾರೋಗ್ಯ ಸಮಸ್ಯೆ ಜಾಸ್ತಿ ಆಗಿದೆ ಇದು ಯಾರು ರೆಸ್ಪಾನ್ಸ್ಗೂ ಇವರು ಏನು ಮಾಡ್ತಾಯಿಲ್ಲ ಪಿ ಡಿ ಒ ಅವರು ಏನು ಮಾಡಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮಗೆ ಪಿ ಡಿ ಮಾಡ್ಕೊಳಿ ಅಲ್ಲೇ ನೀವು ನೀವೇ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ ಬಟ್ ಇವರು ಪಿ ಡಿ ಓ ಅಂದರೆ ಏನು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರು ಬಟ್ ಅವರಿಂದ ಏನೂ ಡೆವಲಪ್ಮೆಂಟ್ ಆಗ್ತಾಯಿಲ್ಲ ನಮಗೆ ಏನಕ್ಕೆ ಗೊತ್ತಾಗ್ತಾ ಗೊತ್ತಾಗ್ತಾಯಿಲ್ಲ ಪಂಚಾಯತ್ ಎಷ್ಟು ಸಾಧನೆ ಹೇಳಿದ್ರು ನೆಗ್ಲೆಕ್ಟ್ ಏನು ಮಾಡ್ತಾಯಿದ್ದಾರೆ ನಮಗೆ ನನ್ನ ಹೆಸರು ಹರೀಶ್ ಕುಮಾರ್ ಹೇಳಿ ಇಲ್ಲಿ ಮಡಕೆ ನಮ್ಮದು ಇದು ಜನತಾ ಇರುವಂತ ಒಂದು ಬೀದಿ ಈ ಬೀದಿಯಲ್ಲಿ ಏನಾಗಿದೆ ನೀರು ನಿಂತ ಪ್ರಾಬ್ಲಮ್ ಆಗ್ತಿದೆ ಇಲ್ಲಿ ಓಡಾಡಕ್ಕೆ ಮೇನ್ ರೂಟ್ ದಾರಿನೇ ಇದು ಸೊ ಹಂಗಾಗಿ ಇಲ್ಲಿಂದ ಇಲ್ಲಿಗೆ ಅದು ಕಾಂಟ್ರಾಕ್ಟು ಆಗಿದೆಯಂತೆ ವಿಡಿಯೋಲ್ಗೂ ಅವ್ರಿಗೂ ಮನವಿ ಮಾಡಿದ್ದೀವಿ ಆದರೂ ಅವ್ರೇನು ರೆಸ್ಪಾನ್ಸ್ ಇಲ್ಲ ಇಲ್ಲಿ ಗೋಪಾಲಪ್ಪ ಅವರ ಮನೆಯಿಂದ ಈ ಕಡೆ ಇಲ್ಲಿವರೆಗೂ ಇದು ಮೇನ್ ರೋಡ್ವರೆಗೂ ಚರಂಡಿ ಒಳಚರಂಡಿ ವ್ಯವಸ್ಥೆ ಆಗಿದೆ ಅದು ವರ್ಕರ್ ಎಲ್ಲ ಬಂದಿದೆ ಅಂತೆ ಬಟ್ ಅವ್ರು ಕೆಲಸ ಮಾಡೋಕ್ಕೆ ಮುಂದೆ ಆಗ್ತಿಲ್ಲ ಅದೇನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ ನಮಗೆ ಇಲ್ಲಿ ಓಡಾಡೋ ಮಕ್ಕಳಿಗೆ ಮತ್ತು ಗಾಡಿಗಳಿಗೆ ಎಲ್ಲನೂ ಪ್ರಾಬ್ಲಮ್ ಇದೆ ಸೊ ಇಲ್ಲಿ ನೀರು ನಿಲ್ಲೋದ್ರಿಂದ ಪಾಚಿ ಕಟ್ಟಿ ಇಲ್ಲ ಜಾರಿ ಬೀಳ್ತಿದ್ದಾರೆ ಸೊ ಇದನ್ನು ಅರ್ಥ ಮಾಡಿಕೊಂಡು ಅವರು ಚರಂಡಿ ವ್ಯವಸ್ಥೆ ಮಾಡಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಡಿ ಇವುಗಳು ಏನೂ ಕಿವಿಗೆ ಹಾಕೋತಿಲ್ಲ ಸೊ ಇದರಿಂದ ತುಂಬ ಪ್ರಾಬ್ಲಮ್ ಆಗ್ತಿದೆ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕಂತೇಳಿ ನಮ್ಮನಿಗೆ ಕೊಟ್ಟು ಕೆಲಸ ಮಾಡಿಕೊಡ್ತೀವಿ ಸೊ ಇದು ಈ ಪ್ರಾಬ್ಲಮ್ನ ನಮ್ಮ ಸೊಮ್ಗೂ ಸಾಲ್ವ್ ಮಾಡಿಕೊಟ್ರೆ ಒಳ್ಳೇದಂತ ಹೇಳಿ ಇದು ಮಾಡ್ತಿದ್ವಿ ಇಲ್ಲ ಇನ್ನು ಹಿಂಗೆ ಇದೆ ಅಂತಂದ್ರೆ ತುಂಬಾ ಹೋರಾಟ ಮಾಡ್ಬೇಕಾಗುತ್ತೆ ಮತ್ತೆ ಇದನ್ನೆಲ್ಲ ನೋಡಿ ನೀವು ಸುಮ್ಮನೆ ಅದು ಇದಾಗಲ್ಲ ಪಿಡಿಒ ಹತ್ರ ಎಲ್ಲ ನಾವು ಮಾಡ್ಕೊಂಡಿದ್ದೀವಿ ಇನ್ನೂ ಅವ್ರು ಕಿವಿಗೆ ಹಾಕೊಂಡಿಲ್ಲ ಅಂದ್ರೆ ಇದು ಮತ್ತೆ ನಮ್ಮ ಕಾಲನಿಯವರೆಲ್ಲ ಸೇರಿ ಏನೋ ಒಂದು ಕೈಗೊಳ್ಳಬೇಕಾಗುತ್ತೆ ಪಂಚಾಯತಿ ಆಫೀಸ್ ಮುಂದೆ ಹೋಗಿ ಹೋರಾಟ ಮಾಡ್ಬೇಕಂತೇಳಿ ಬೀದಿಯವರೆಲ್ಲ ಇದು ಮಾಡ್ತಾರೆ ಮಾಡಿದೇವು ಮತ್ತೆ ಇಂಥದ್ದು ಮಾಡ್ಬೇಕು ಎಲ್ಲ ಬದುಕು ಎಲ್ಲ ಬಿದ್ದಾರ ಎಲ್ಲ ಕಾಯ್ದೆ ನಾವಂತೂ ಕಾಳೆಲ್ಲ ಮಂಚ ಮಂಟ ಮಂಟ ಹೊಸ್ತಾಯಿ ಕಾಳು ದಿಗಿ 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 ಅದೇ ಮಂಚು ಪನಿ ಜೇಡಿ ಇದೇನು ಚಡ್ಡ ಪನಿಗಾದ ಅದೇ ಮಂಚು ಪುನ್ ಜೇಸ್ತೇ ಪಿಲ್ಲರ್ ಗಡುವೆ ಬಾ ಬಂಟಂದೆ ಅಷ್ಟು ಜೇಯಂಡಿ ಚಡ್ಡ ನಿರೇದ ಮಂಚ ಪಂಟು ಅನ್ನ ಕೆಟ್ಟ ಪಡ್ಲಿಕ್ಕೆ ಮುಂದೆ ಉಂಟು ಮಂಚು ಪಟ್ಲು ಚೆನ್ನಾಗಿ ಮಾತು ಡಬ್ಬೈ ಐದೇ ಮಡ್ತು ಸರಿ ಷರ್ಸ ಮುನ್ನೂರು ಬೀಪಿ ಚೂಸವಾ ಎನ್ನೂರು ದಾಂ ಪುಣೀಕರು ಮೊನ್ನೆ ನೆಲಯ ಮಲ್ಲ ವಿ ಎಲ್ಲ ಕಳೆ ಕಲ್ಪಡವಾ ಅಸ್ಕೊಂಡು ತಿಂ ఎవరు ఉండాలి మాకు ఎవరు దిక్కలేరు కొడుకులు బిడ్డలు ఎవరు లేరు నాకేందా ఉమ్మా చాలా షుగర్ అయిపోయింది నీళ్ళు పరాడే పరాడే ఛచ్చిమేతడు కాదు చూసేది బతుకునేవాడే మేలు చేయలేదా